ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ತಹಸೀಲ್ದಾರ್ ಶ್ರೀರಾಮ್ ಅವರು, ಕಾರ್ಯದರ್ಶಿಯಾಗಿರ್ತಕ್ಕಂಥ ಯು ಎ ರವಿಕುಮಾರ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬಿ ಯು ಅವರು, ಎಲ್ಲ ಅಧಿಕಾರಿಗಳು, ಪತ್ರಕರ್ತ ಮಿತ್ರರು ಇಲ್ಲಿ ಆಸೀನರಾಗಿದ್ದೀರಿ. ಭಾರತ ಗಣರಾಜ್ಯೋತ್ಸವವನ್ನು ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಭಾರತ ದೇಶದಲ್ಲಿ ಜನಿಸಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಗಣರಾಜ್ಯ ದಿನವನ್ನು ನಾವು ನೆನಪಿಸಿಕೊಳ್ತಾ, ನಮ್ಮ ಮನೆಯ ಹಬ್ಬ, ನಮ್ಮ ಮನೆಯ ಕಾರ್ಯಕ್ರಮ, ದೇಶದ ಕಾರ್ಯಕ್ರಮ, ನಮ್ಮ ಮನೆಯ ಕಾರ್ಯಕ್ರಮದ ರೀತಿಯಲ್ಲಿ ನಾವೆಲ್ಲ ಕೂಡ ಆಚರಣೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಮತ್ತು ಧರ್ಮ. ಆ ನಿಟ್ಟಿನಲ್ಲಿ ಇವತ್ತು ನಾವಿಲ್ಲೆಲ್ಲ ಕೂಡ ಸೇರಿ ಇಪ್ಪತ್ತ ಆರನೇ ತಾರೀಕು, ಇನ್ನೇನು ಕೇವಲ ಹತ್ತು ದಿವಸಗಳಿದೆ, ಯಾರ್ಯಾರು ಯಾವ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ಮಾಡಬೇಕು, ಗಣರಾಜ್ಯ ದಿನವನ್ನ ಯಶಸ್ವಿಯಾಗಿ ಮಾಡುವ ಮುಖಾಂತರ ನಮ್ಮ ತಾಲೂಕಲ್ಲಿ ಮಾದರಿಯಾಗಿ ಆಚರಣೆ ಮಾಡಬೇಕು. ಅದರಿಂದ ನಾನು ಇವತ್ತು ನಿಮ್ಮೆಲ್ಲ ಅಧಿಕಾರ ವರ್ಗದವರನ್ನ ಮನವಿ ಮಾಡ್ತೇನೆ. ನಮ್ಮ ರೆಸಲ್ಯೂಷನ್ ಅಲ್ಲಿ ಸಭೆಯಲ್ಲಿ ಏನ್ ತೀರ್ಮಾನ ಆಗುತ್ತೆ, ಆ ತೀರ್ಮಾನ ಆದಾಗ ಯಾರಿಗೆ ಯಾವ ಜವಾಬ್ದಾರಿಯನ್ನು ಕೊಡ್ತೀವಿ, ಆ ಜವಾಬ್ದಾರಿಯನ್ನ ನುಡಿಸಿಕೊಳ್ಳದೆ ಎಲ್ಲ ಅಧಿಕಾರಿಗಳು ಕೂಡ ಶ್ರದ್ಧೆಯಿಂದ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನಾದ್ರೂ ಕೂಡ ಈ ಸಭೆ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಎಲ್ಲರೂ ಭಾಗವಹಿಸಬೇಕು, ಸಿಬ್ಬಂದಿಯೆಲ್ಲ ಭಾಗವಹಿಸಬೇಕು. ಕೇವಲ ಒಂದು ಮೂರು ಗಂಟೆಗಳ ಕಾಲ. ತದನಂತರ ಯಥಾಪ್ರತಿಯಾಗಿ ನಮ್ಮೆಲ್ಲ ಕೆಲಸಗಳು ಇದ್ದೇ ಇದೆ. ಶಾಲಾ ಮಕ್ಕಳೆಲ್ಲ ಭಾಗವಹಿಸಬೇಕು, ಸಾಮೂಹಿಕ ಕಾರ್ಯಕ್ರಮಗಳು ಇವೆಲ್ಲವನ್ನು ಕೂಡ ನಾವು ಅಚ್ಚುಕಟ್ಟಾಗಿ ಮಾಡಿದ್ರೆ ಬಹುಶಃ ನಾವು ನಮಗೆ ಕೊಡ್ತಕ್ಕಂಥ ಗೌರವ ಅಲ್ಲ, ಈ ದೇಶಕ್ಕೆ ಕೊಡ್ತಕ್ಕಂಥ ಗೌರವ ಅಂತ ನಾನಾದರೂ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಕೂಡ ಕಾರ್ಯೋನ್ಮುಖರಾಗಿ ಸಕ್ರಿಯವಾಗಿ ಈ ಒಂದು ಮಹತ್ ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ರೆಸಲ್ಯೂಷನ್ ಏನಿದೆ, ನಡಾವಳಿಗಳನ್ನು ಓದ್ತೀಯಮ್ಮ? ಸರ್ಕಾರ.